ರಂಗಸ್ಥಳವು ಬೆಳಗಲಿ ರಂಗಸ್ಥಳವು, ಬೆಳಗಲಿ ರಂಗಸ್ಥಳವು, ಬೆಳಗಲಿ ರಂಗಸ್ಥಳವು, ಬೆಳಗಲಿ ರಂಗಸ್ಥಳವು. ಉದಿಸಲಿ ಬಾನಲಿ ರವಿಯು. ಗಾನಯೋಗಿ ಪಂಚಾಕ್ಷರ ಗುರುಗಳ ಜನಸಿ ನೆಲಸಿದ ಈ ನೆಲದನ್ನ. ಗಾನಯೋಗಿ ಪಂಚಾಕ್ಷರ ಗುರುಗಳ ಜನಸಿ ನೆಲಸಿದ ಈ ನೆಲದನ್ನ. ಉನ್ನತ ಶಿಲ್ಪವು ಶಿಖರಕ್ಕೆ ಏರಲಿ ಪಡೆದು ಪರರ ಮಾನ್ಯ. ಉನ್ನತ ಶಿಲ್ಪವು ಶಿಖರಕ್ಕೆ ಏರಲಿ ಪಡೆದು ಪರರ ಮಾನ್ಯ, ಪಡೆದು ಪರರ ಮಾನ್ಯ, ಪಡೆದು ಪರರ ಮಾನ್ಯ, ಪಡೆದು ಪರರ ಮಾನ್ಯ, ಪಡೆದು ಪರರ ಮಾನ್ಯ. ಉದಿಸಲಿ ಬಾನಲಿ ರವಿಯು. ಬೃಹತ್ ಕಾವ್ಯ ರಾಮಾಯಣ ರಚಿಸಿದ ವಾಲ್ಮೀಕಿಯು ಕನ್ನಡಿಗ. ಬೃಹತ್ ಕಾವ್ಯ ರಾಮಾಯಣ ರಚಿಸಿ ವಾಲ್ಮೀಕಿಯು ಕನ್ನಡಿಗ. ಮುಗಿಲಂದನೆಯಲ್ಲಿ ಲಿಂಗವ ತೋರಿದ ಕುಮಾರಸ್ವಾಮಿಯು ಕನ್ನಡಿಗ. ಅಂದರ ಜನೆಯಲ್ಲಿ ಲಿಂಗವ ತೋರಿದ ಕುಮಾರಸ್ವಾಮಿಯು ಕನ್ನಡಿಗ. ಕುಮಾರಸ್ವಾಮಿಯು ಕನ್ನಡಿಗ, ಕುಮಾರಸ್ವಾಮಿಯು ಕನ್ನಡಿಗ, ಕುಮಾರಸ್ವಾಮಿಯು ಕನ್ನಡಿಗ, ಕುಮಾರಸ್ವಾಮಿಯು ಕನ್ನಡಿಗ. ಉದಿಸಲಿ ಬಾನಲಿ ರವಿಯು. ನಾಟ್ಯ ದೇವಿ ನೀನೊಲಿದು ಪಾರಂ ಕುಣಿಯುತ್ತ ಗೆಜ್ಜೆಯ ನಾದದಲ್ಲಿ. ನಾಟ್ಯ ದೇವಿ ನೀನೊಲಿದು ಪಾರಂ ಕುಣಿಯುತ್ತ ಗೆಜ್ಜೆಯ ನಾದದಲ್ಲಿ. ಮುಗಿಲನ ಮುಟ್ಟಲಿ ದಿಗಿಲನು ಅರಿಯಲ್ ಕನ್ನಡದ ಕಾಳೆ. ಮುಗಿಲನ ಮುಟ್ಟಲಿ ದಿಗಿಲನು ಅರಿಯಲ್ ಕನ್ನಡದ ಕಾಳೆ, ಕನ್ನಡದ ಕಾಳೆ, ಕನ್ನಡದ ಕಾಳೆ, ಕನ್ನಡದ ಕಾಳೆ, ಕನ್ನಡದ ಕಾಳೆ. ಉದಿಸಲಿ ಬಾನಲಿ ರವಿಯು, ಬೆಳಗಲಿ ರಂಗಸ್ಥಳವು, ಬೆಳಗಲಿ ರಂಗಸ್ಥಳವು, ಬೆಳಗಲಿ ರಂಗಸ್ಥಳವು, ಬೆಳಗಲಿ ರಂಗಸ್ಥಳವು, ಬೆಳಗಲಿ ರಂಗಸ್ಥಳವು. ಉದಿಸಲಿ ಬಾನಲಿ ರವಿಯು.
ದೇವ. ಓಂ ನಾದಪ್ರಿಯಾಯ ನಮಃ, ವೇದಪ್ರಿಯಾಯ ನಮಃ. ಸಕಲಕಂಟಕದೋಷ ನಿವಾರಣಾರ್ಥಂ ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಾಂ ಕೂರ್ವೇ ಘಂಟಾರಾವಂ ಭಕ್ತಾನ್ ಜೈ ಘಂಟಾನಾದಂ ಶ್ರಾವಯಾಮೆ. ಹರಃ ಓಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷದೇವ ವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಃ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಣನಾಥ ಸರಸ್ವತಿಂ ರವಿಶುಕ್ರಂ ಬೃಹಸ್ಪತಿಂ ಪಂಚೇತಾನ್ ಸಂಸ್ಮೃತ್ಯ ವೇದವಾಣಿ ಪ್ರವರ್ತತೆ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲ ತ್ರಯೋ ಸಮನಾರ್ಥಂ ಪುಂಸಾಂ ಸರ್ವತೋ ಜಯಮಂಗಲಂ. ಸರ್ವದಾ ಸರ್ವಕಾರ್ಯೇಷು ನಾಸ್ತೇಷಾಂ ಮಂಗಲಂ ಏಷಾಂ ವೃದ್ಧಿಸ್ಥೋ ಭಗವಾನ್ ಮಂಗಳಾಯತನಂ ಶಿವಃ. ಸದ್ದೋ ಜಾತಂ ಪ್ರಪದ್ಯಾಮಿ ಸದ್ದೋ ಜಾತಾಯ ವೈ ನಮೋ ನಮಃ. ಭವೆ ಭವೆ ನಾತಿರ್ಭವೆ ಭವಸ್ಭವಾನ್ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮಃ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮಃ ಬಲಾಯ ನಮಃ ಬಲವಿಕರಣಾಯ ನಮಃ ಸರ್ವಭೂತಮನಾಯ ನಮೋ ಮನೋನ್ಮನಾಯ ನಮಃ. ವಾಗರ್ತಾಯ ಸಂಪೃಕ್ತೋ ವಾಗರ್ತ ಪ್ರವರ್ತೆ ಜಗತ್ತಪಿತರವಂದೇ ಪಾರ್ವತಿ ಪರಮೇಶ್ವರಾಯ ನಮಃ. ಹರಃ ಓಂ ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರಭ್ಯಃ ಸರ್ವೇಭ್ಯೋ ಸರ್ವಸರ್ವರೂಪೇಭ್ಯೋ ನಮಃ. ಧ್ಯಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುಧೀನ ಗುರುವಿನೋಳ್ ಅನುರಾಗ ಭಕ್ತಿಯಲಿ, ಅನುಧೀನ ಗುರು ನೋಳ್ ಅನುರಾಗ ಭಕ್ತಿಯಲಿ, ಜನನ ಮರಣವೇ ರಹಿತ ಜಂಗಮಗ ಬೆಳಗೆರೆ ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ತಾನೇ ನಂಬದು ಬೇಡರೆ ನರಕವೇ ಪ್ರಾಪ್ತಿ ಧ್ಯಾನಿಗಳ ಒಡನಾಡಿರೆ. ನಾ ವಿಷಯದ ಜನ್ಮ ಹಿಂದುಳಿಸಿದ ಲಿಂಗ
ಹೀನ ವಿಷಯದ ಜನ್ಮ ಹಿಂದುಳಿಸಿ ಲಿಂಗಕ್ಕೆ ದೇವನೇ ಗತಿಯೆಂದು ಮನವೊಪ್ಪಿ ಬೆಳಗಿರಿ. ಜ್ಞಾನ್ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟಾವರಣದ ಸ್ಥಳವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನೋ ಗುರು ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನೋ ಗುರು ಯಮಗೆ ಮಾಡಿದ ಫಲದಿಂದ ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ. ಜ್ಞಾನ್ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಗುರು ಬಸವಲಿಂಗಾಯ ನಮಃ. ಹಾನಗಲ್ ಕುಮಾರ ಮಹಾಸ್ವಾಮಿಗಳವರ ಒಂದು ನೂರ ಐವತ್ತೇಳನೆಯ ಜಯಂತಿ ಮಹೋತ್ಸವದ ಅಂಗವಾಗಿ ಸಾಮಾಜಿಕವಾಗಿರುವಂಥ ನಾಟಕವನ್ನು ಊರಿನಲ್ಲಿ ಆಡಬೇಕಂತ ತಿಳ್ಕೊಂಡು ನಮ್ಮ ಎಲ್ಲ ಸಮಿತಿಯವರು ಇಲ್ಲಿ ಆಯೋಜನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಈ ಆ ನಾಟಕವನ್ನು ಬಹುಸುಂದರವಾಗಿ ಇಲ್ಲೆಲ್ಲರೂ ಕೂಡ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಏರ್ಪಾಡನ್ನು ಮಾಡಿದ್ದಾರೆ. ಅಂಥ ಒಂದು ಈ ನಾಟಕ ಉದ್ಘಾಟನಾ ಸಮಾರಂಭದಲ್ಲಿ ಪಾವನ ಸಾನ್ನಿಧ್ಯವನ್ನು ದಯಪಾಲಿಸಿರುವಂಥ ಶ್ರೀಮನಿ ಪ್ರ ಪ್ರಭುಲಿಂಗ ಮಹಾಸ್ವಾಮಿಗಳವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡಿ ಹಾಗೂ ಈ ಎಲ್ಲ ಕಾರ್ಯಕ್ರಮಗಳ ನೇತೃತ್ವವನ್ನು ದಯಪಾಲಿಸಿ ನಿಮಗೆಲ್ಲ ಮಾರ್ಗದರ್ಶನವನ್ನು ಮಾಡುತ್ತಿರುವಂಥ ಪರಮ ಪೂಜ್ಯ ಕ್ರಿಯಾಶೀಲ ಯತಿಗಳಾಗಿರುವಂಥ ಡಾಕ್ಟರ್ ಶಿವಯೋಗಿ ದೇವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡಿ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರಲ್ಲಿ, ಅತಿಥಿಗಳಲ್ಲಿ ಹಾಗೂ ನಮ್ಮ ಕಲಾಬಳದವರಲ್ಲಿ ಎಲ್ಲರಲ್ಲಿಯೂ ಕೂಡ ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡಿ, ಈಗ ಆಲ್ರೆಡಿ ನಮ್ಮ ನಿರೂಪಕರು ಹೇಳಿದ್ದಾರೆ ಟೈಮ್ ಭಾಳ ಆಗ್ಯದ ಅಂತ ತಿಳ್ಕೊಂಡು, ಏನಿಲ್ಲ, ನಾವೆಲ್ಲರೂ ಕೂಡ ಈ ನಾಟಕವನ್ನು ನೋಡ್ಲಿಕ್ಕೆ ಬಂದಿದ್ದೇವೆ. ಆದರೆ ನಾವೆಲ್ಲರೂ ಕೂಡ ಆ ಈ ಭೂಮಂಡಲ ಅನ್ನುವಂಥ ಒಂದು ಈ ಭಗವಂತ ಸೃಷ್ಟಿ ಮಾಡಿರುವಂಥ ಒಂದು ನಾಟಕ ರಂಗದೊಳಗೆ ನಾವು ಕೂಡವನ್ನ ನಾಟಕವನ್ನು ಮಾಡಬೇಕಾಗ್ಯದ. ಯಾವ ರೀತಿಯಾಗಿ ಈ ನಾಟಕದಲ್ಲಿ, ಈ ಕಾಲ್ಪನಿಕವಾಗಿರುವಂಥ ನಾಟಕದಲ್ಲಿ ಒಂದೊಂದು ಪಾತ್ರದಲ್ಲಿ ಯಾವ್ಯಾವ ರೀತಿಯಾಗಿ ಪಾತ್ರಗಳನ್ನು ನಿಭಾಯಿಸಿ ಯಾರು ಸರಿಯಾಗಿರ್ತದಂಥ ಒಂದು ಪರ್ಫಾರ್ಮೆನ್ಸ್ ಮಾಡ್ತಾರೆ ಅವರಿಗೆ ಚಪ್ಪಾಳೆ ಹಾಗೂ ಶಿಳ್ಳೆಗಳನ್ನುವಂಥದ್ದು ಬರ್ತಾವೆ. ಹಂಗೆ ನಮ್ಮ ಜೀವನದಲ್ಲಿಯೂ ಕೂಡ ನಾವು ಯಾರು ಸರಿಯಾದ ರೀತಿಯೊಳಗೆ ನಮ್ಮ ಜೀವನವನ್ನು ಸಾಗಿಸ್ತಾರೆ ಅವರಿಗೂ ಕೂಡ ಚಪ್ಪಾಳೆ ಯಶಸ್ಸು ಅನ್ನುವಂಥದ್ದು ಅದು ಸಿಗ್ತದೆ. ಆ ನಿಟ್ಟಿನೊಳಗೆ ಈ ನಾಟಕವನ್ನು ನೋಡಿ ಕಲಿಯುವಂಥದ್ದು ಏನು ಅಂತಂದರೆ, ಅದು ಸಾಮಾಜಿಕವಾಗಿರುವಂಥ ನಾಟಕ, ಮಾನಕ್ಕಾಗಿ ಪ್ರಾಣವನ್ನು ಕೊಡುವಂಥದ್ದು ಅದು ಒಂದು ರೀತಿ. ಆದರೆ ಈ ನಾಟಕವನ್ನು ನೋಡಿ ನಾವು ನಮ್ಮ ಜೀವನದೊಳಗೆ ಏನು ಅಳವಡಿಸ್ಕೊಳ್ಬೇಕು ಅಂತಂದರೆ, ಈ ನಾಟಕದೊಳಗೆ ಯಾವ ರೀತಿಯಾಗಿ ಯಾರು ಚಲೋ ಪಾತ್ರವನ್ನು ನಿಭಾಯಿಸ್ತಾರ ಅವ್ರಿಗೆ ಹೆಂಗೆ ಬಕ್ಷಿಸು ಎಲ್ಲ ಸಿಗ್ತದಲ್ಲ, ಹಂಗೆ ನಮ್ಮ ಈ ಜೀವನ ಅನ್ನುವಂಥ ನಾಟಕದೊಳಗೆ ನಾವು ಕೂಡ ಚಲೋ ರೀತಿಯಾಗಿ ಬದುಕಿದೀವಪ್ಪ ಅಂತಂದ್ರೆ, ಮಾನವೀಯ ಮೌಲ್ಯಗಳನ್ನು ಅರ್ಥ ಮಾಡಿಕೊಂಡು ಬದುಕಿದೀವಪ್ಪ ಅಂತಂದ್ರೆ ನಮಗೂ ಕೂಡ ಸ ಸನ್ಮಾನ ಈ ಎಲ್ಲವೂ ಕೂಡ ಸಿಗ್ತದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಅಂಥ ಒಂದು ನಾಟಕವನ್ನು ಅವ್ರಿವ್ರ ಕಡೆ ಆಡಿಸೋದು ಬೇಡ, ನಮ್ಮ ಊರಿನವರೇ ನಾವೆಲ್ಲರೂ ಕೂಡಿ ಒಂದು ನಾಟಕವನ್ನು ಪ್ರದರ್ಶನ ಮಾಡೋಣ ಅನ್ನುವಂಥ ಸದಿಚ್ಛೆಯಿಂದ ನಮ್ಮ ಪರಮ ಪೂಜ್ಯ ಶಿವಯೋಗಿ ದೇವರ ಒಂದು ನೇತೃತ್ವದೊಳಗೆ ಹಾಗೂ ನಮ್ಮ ಪ್ರಭುಲಿಂಗ ದೇ ಪ್ರಭುಲಿಂಗ ಮಹಾಸ್ವಾಮಿಗಳವರ ಸಾನ್ನಿಧ್ಯದೊಳಗೆ ಬಹು ಸುಂದರವಾಗಿರುವಂಥ ಇಲ್ಲಿ ನಾಟಕವನ್ನು ಏರ್ಪಾಡು ಮಾಡಿದ್ದಾರೆ. ಆ ನಾಟಕ ಅಲ್ಲಿ ಭಾಳ ಚಂದ ಅವರೆಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡಿದ್ದಾರೆ. ಆ ಪ್ರಾಕ್ಟೀಸ್ ಮಾಡಿದಂಥ ಎಲ್ಲ ಕಲಾವಿದರು ಬಹಳ ಚೆಂದಾಗಿ ಅವರು ಇಲ್ಲಿ ನಾಟಕವನ್ನು ಪ್ರದರ್ಶನವನ್ನು ಮಾಡಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಶುಭ ಹಾರೈಸಿ ಈ ನಾಟಕ ಬಹಳ ಸ ನಿರ್ವಿಘ್ನವಾಗಿ ಅದು ಸಾಗಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ತಿಳಿಸಿ ನನ್ನ ಎರಡು ಮಾತುಗಳು ವಿರಮಿಸ್ತೇನೆ.
ನನ್ನ ಧ್ವನಿ ಹೋಗ್ಯದ. ಬಹಳ ಅದ್ಭುತವಾಗಿ ಕುಮಾರೇಶನ ಒಂದು ನೂರ ಐವತ್ತೇಳನೆಯ ಜಯಂತಿ ಮಹೋತ್ಸವ ಹಾಗೂ ಮಹಾರಥೋತ್ಸವದ ಕಾರ್ಯವನ್ನು ನಮ್ಮೂರಿನ ಎಲ್ಲ ಭಕ್ತ ಬಾಂಧವರು ಒಗ್ಗಟ್ಟಾಗಿ ಯುವಕರ ಮುಂದಾಳತ್ವದಲ್ಲಿ ಮಾಡಿರೋದು ಅತ್ಯಂತ ಅಭಿಮಾನ ತರುವಂಥ ಸಂಗತಿಯಾಗಿದೆ. ಅದರ ನಿಮಿತ್ತವಾಗಿ ನಾವೆಲ್ಲರೂ ನಾಟಕೋತ್ಸವದಲ್ಲಿ ಪಾಲ್ಗೊಂಡಿದ್ದೇವೆ. ಒಂದ್ಸಾರಿ ಈ ಕಾರ್ಯಕ್ರಮಕ್ಕೆ ದುಡಿದಿರ್ತಕ್ಕಂಥ ಎಲ್ಲ ಕೈಗಳಿಗೆ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕಾಗಿ ನಾನು ವಿನಂತಿಸಿಕೊಳ್ತೇನೆ. ಇಲ್ಲಿ ನಾಟಕ ಕಾರ್ಯಕ್ರಮದಲ್ಲಿ ಮಾತಾಡೋದಕ್ಕೆ ಏನಿರಲ್ಲ, ನೀವೆಲ್ಲರೂ ಯಾವ ಕಾರಣಕ್ಕಾಗಿ ಬಂದಿರ ಅನ್ನೋದು ನನಗೆ ಗೊತ್ತದ. ಅಜ್ಜಾರ ಹದಿನೈದು ದಿವಸ ಆಗೈತಿ ನಿಮ್ಮ ಭಾಷಣ ಕೇಳೇವಿ ಕೇಳೇವಿ, ಇನ್ನರ ಒಂದಿಟ್ಟು ನಾಟಕ ನೋಡ್ತೇವೆ, ಕೈ ಬಿಡ್ರಿ. ನಾನು ಭಾಳ ಶಾನೆ ಅದೇನಿ, ನಿಮ್ಮ ಕಡೆಯಿಂದ ಕೈ ಬಿಡ್ರಿ ಅಂತ ಅನಿಸ್ಕೊಳ್ಳೋಕ್ಕಿಂತ ಮೊದಲಿಗನೇ ಕೈ ಬಿಡಬೇಕಾಗೈತಿ. ಆದ್ರೆ ಆದ್ರೆ ನಾಟಕ ಆಡೋರೆಲ್ಲರೂ ಇನ್ನೂ ಬಣ್ಣ ಹಚ್ಕೊಳಕತ್ತಾರ, ಅದಕ್ಕೆ ನಾ ಮಾತಾಡಕತ್ತೀನಿ.
ಯಾಕಂದ್ರೆ ಯಾಕಂದ್ರೆ ನಮ್ಮ ಎಲ್ಲ ಹಳ್ಳಿಯ ಎಲ್ಲ ಸೌಂದರ್ಯ, ಸೊಗಡು, ಸಂಸ್ಕೃತಿಯನ್ನು ಒಳಗೊಂಡಿರ್ತಕ್ಕಂಥದ್ದು ನಾಟಕ. ಯಾವುದೇ ಒಂದು ವಿಷಯವನ್ನು ನೇರವಾಗಿ ಜನರಿಗೆ ಹೇಳಿದರೆ ಅವ್ರ ಮನಸ್ಸಿಗೆ ನೋವಾಗತ್ತೆ. ಕೇಳ್ರಿ, ನಾಟಕ ಯಾಕೆ ನೋಡ್ಬೇಕು ಅನ್ನೋದಕ್ಕೆ ಹೇಳ್ತೇನೆ ನಿಮಗೆ. ಸುಮ್ಮನೆ ನಾಟಕ ನೋಡೋದಲ್ಲ, ಶಿಳ್ಳೆ ಹೊಡೆದು ಹೋಗೋದಲ್ಲ. ಅವ್ರು ಬರೋ ತನ ಒಂದೆರಡು ನಿಮಿಷ ಅದ್ರ ಬಗ್ಗೆ ಕೇಳೋಣ. ಅದ್ರೊಳಗೂ ನಮ್ಮೂರು ಹೇಳಿ ಕೇಳಿ ಅಳಿಯ ಮಾವಾರ ಊರು, ಹಿಂಗಂದ್ರ ಮನಸ್ಸಿಗೆ ಬೇಜಾರಾಗತ್ತ. ಹಂಗ ಕೆಲವೊಂದಿಷ್ಟು ವಿಷಯಗಳನ್ನು ನೇರವಾಗಿ ಮನ್ ಮಂದಿಗೆ ಹೇಳಿದರೆ ಮನಸ್ಸಿಗೆ ನೋವಾಗತ್ತೆ ಅಂತ ತಿಳ್ಕೊಂಡು ಹೇಳಿ ನಾಟಕದ ರೂಪದಲ್ಲಿ ತತ್ವ ಸಂದೇಶವನ್ನು ನೀಡುವಂಥ ಅದ್ಭುತ ಕಲೆ ಅದು ನಮ್ಮ ಕನ್ನಡ ನಾಡಿನ ಕಲೆ, ಅದು ನಾಟಕ ಸಂಸ್ಕೃತಿ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಕುಮಾರಜ್ಜನ ಜಾತ್ರೆ ಒಳಗೆ ನಾಟಕ ಯಾಕೆ ಬೇಕು ಅಂತ ತಾವೆಲ್ಲರೂ ಕೇಳಿದರೆ, ಒಂದು ಇಲ್ಲಿ ಅದ್ಭುತವಾಗಿರ್ತಕ್ಕಂಥ ವಿಷಯ ಪ್ರವಚನದ ಮೂಲಕ, ಮಹಾತ್ಮರ ಹಿತವಚನದ ಮೂಲಕ, ಕೆಲವೊಂದಿಷ್ಟು ಒಡಪುಗಳ ಮೂಲಕ, ಕೆಲವೊಂದಿಷ್ಟು ನಾಟಕದ ಮೂಲಕ ತಮ್ಮೆಲ್ಲರಿಗೂ ಒಳ್ಳೆಯ ತತ್ವೋಪದೇಶವನ್ನು ನೀಡ್ತಾ ನೀಡ್ತಾ ನಮ್ಮ ಊರನ್ನ ಅತ್ಯಂತ ಸುಸಜ್ಜಿತ ಸಂಸ್ಕೃತ ಊರಂತ ಊರನ್ನಂತ ಮಾಡೋದಕ್ಕೆ ನಾವೆಲ್ಲ ಹೊರಟಿದ್ದೇವೆ. ಅದಕ್ಕೆ ನಮ್ಮ ಯುವಕರೆಲ್ಲ ಸನ್ನದ್ಧರಾಗಿ ನಿಂತಿದ್ದಾರೆ. ಅದರದ್ದು ಒಂದು ಭಾಗ ಇದು ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ನಿನ್ನೆ ಸಣ್ಣ ತೇರು, ಊರೊಳಗೆ ಮೆರವಣಿಗೆ, ಇವತ್ತು ಬೆಳಗ್ಗೆ ಗುಗ್ಗಳದ ಕಾರ್ಯಕ್ರಮ, ಅದ್ರ ಜೊತೆಗೆ ದೊಡ್ಡ ತೇರು, ಮಧ್ಯಾಹ್ನದಾಗ ಮಹಾದಾಸೋಹ. ಎಲ್ಲರಿಗೂ ಆ ಕಡೆ ಸರೀರಿ ಈ ಕಡೆ ಸರೀರಿ ಅಂತೇಳಿ ನನ್ನ ಗಂಟ್ಲನ ಹೋಗೈತಿ, ಮಾತ ಹೊರಗೆ ಬರ್ಲಾರ್ದಂಗೆ ಆಗ್ಯಾವು. ಅದ್ರೊಳಗೂ ಕೂಡ ಇನ್ನೊಂದು ಕಡೆಗೆ ಅತ್ಯಂತ ಅಭಿಮಾನ ಅನಿಸುತ್ತೆ, ಸಂತೋಷ ಅನಿಸುತ್ತೆ. ಪ್ರತಿ ವರ್ಷದ ಜಾತ್ರೆಯನ್ನು ಏನು ಮಾಡ್ತಿದ್ವಲ್ಲ, ಅದಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಬಂಗಾರಕ್ಕೆ ಸೌಗಂಧ ಬಂದಂತೆ ಈ ವರ್ಷ ಎಲ್ಲರೂ ಕೂಡಿ ಜಾತ್ರೆ ಮಾಡಿರೋದು ಒಂದಿಷ್ಟು ಸಂತೋಷ ಬಂದಾಗ ಮಾತುಗಳು ಮೌನ ಆಗತ್ತಂತೆ. ಅಂತ ಮೌನದ ರೂಪದಲ್ಲಿ ನನ್ನ ಮಾತುಗಳು ಅತ್ಯಂತ ಖುಷಿ ಅನಿಸುತ್ತೆ, ಅಭಿಮಾನ ಅನಿಸುತ್ತೆ. ಅಗ್ದಿ ಜವಾರಿ ಭಾಷೆದಾಗ ಹೇಳಬೇಕಂದ್ರ ಹಂಡೆ ಹಾಲು ಕುಡ್ದಷ್ಟು ಸಂತೋಷ ಆಗೈತಿ, ಜೋಯಿಸರಹಳ್ಳಿಗೆ ಬಂದಿದ್ದಕ್ಕೂ ಸಾರ್ಥಕ ಆಗೈತಿ, ಅಷ್ಟು ಚೆನ್ನಾಗಿ ನೀವೆಲ್ಲರೂ ಕಾರ್ಯಕ್ರಮ ಮಾಡಿಕೊಟ್ರಿ ಅನ್ನುವಂಥದ್ದು. ನಮ್ಮ ಜೊತೆಗೆ ಹೊಳಲಿನ ಪರಮ ಪೂಜ್ಯರು, ಆಮೇಲೆ ಗೋಡಿಗೇರಿ ಪರಮ ಪೂಜ್ಯರು ಆಶೀರ್ವಾದ ಮಾಡ್ತಾ ಮಾರ್ಗದರ್ಶನ ಮಾಡಿದ್ದಾರೆ. ಅವರಿಗೆ ಒಂದ್ಸಾರಿ ಜೋರಾಗಿ ಚಪ್ಪಾಳೆ ತಟ್ಟಬೇಕು ನಾವೆಲ್ಲರೂ. ಹಣಿ ಹಣಿ ಕೂಡಿದ್ರೆ ಹಳ್ಳ, ತೆನಿ ತೆನಿ ಕೂಡಿದ್ರೆ ರಾಶಿ, ನಾವು ನೀವೆಲ್ಲರೂ ಕೂಡಿದ್ರೆ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಸಂಗಮ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ತಾವೆಲ್ಲರೂ ಅದಕ್ಕೆ ಸಹಕಾರ ನೀಡಿದ್ದೀರಿ. ಇಲ್ಲಿ ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ಎಲ್ಲ ಮಹನೀಯರು, ನಮ್ಮ ಪೊಲೀಸರು ಜೊತೆಯಾಗಿ ನಮ್ಮ ರಾಜು ಅಣ್ಣ ಇರಬೇಕು, ನಮ್ಮ ಗದ್ಗೆಪ್ಪಣ್ಣ ಇರ್ಬೋದು, ಪ್ರಗತಿಪರ ರೈತರು ಇರ್ಬೋದು, ಎಲ್ಲರೂ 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 ಈ ನಾಟಕಕ್ಕೆ ಪ್ರೋ ಪ್ರೋತ್ಸಾಹ ನೀಡುವ ಸಲುವಾಗಿ ಮಹಾಪೋಷಕರಾದಂಥವರು. ಅವರನ್ನು ಕುರಿತು ಎರಡು ಮಾತುಗಳನ್ನು ಹೇಳಲೇಬೇಕು. ನೋಡ್ರಿ, ನಾವೆಲ್ಲ ಜಾತ್ರೆ ಮಾಡೋ ಗದ್ದಲದಲ್ಲಿದ್ವಿ, ನಾಟಕೋತ್ಸವ ನಡಿಬೇಕಲ್ಲ, ಅದಕ್ಕೆ ಯಾರಾದರೂ ಗಮನ ಕೊಟ್ಟಿದ್ದೀರೇನು ಅಂತ ಅವರೆಲ್ಲರೂ ಬಂದು ನಮ್ಮನ್ನು ಕೇಳಿದರು. ಇಲ್ಲ, ಆ ಕಡೆಗೆ ಗಮನ ಕೊಟ್ಟಿಲ್ಲ ಅಂದಾಗ ಒಂದು ನಾಟಕ ಆಗಬೇಕು ಅಂದ್ರೆ ಸರಿಸುಮಾರು ಇವತ್ತು ಎಂಬತ್ತು ಎಂಬತ್ತೈದು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಅದರಲ್ಲಿ ಸಾಧ್ಯವಾದರೆ ನಾವು ಕೊಡ್ತೇವೆ, ಕೆಲವೊಂದಿಷ್ಟು ಜನರನ್ನು ಸಂಪರ್ಕ ಮಾಡಿ ನಾವು ನಾಟಕೋತ್ಸವದ ಜವಾಬ್ದಾರಿಯನ್ನು ತೆಗೆದುಕೊಂತೇವೆ ಅಂತ ತಿಳ್ಕೊಂಡು ವೇದಿಕೆ ಮೇಲೆ ಇದ್ದಂಥವರೆಲ್ಲರೂ ಜವಾಬ್ದಾರಿಯನ್ನು ತೆಗೆದುಕೊಂಡಾರ. ಒಂದ್ಸಾರಿ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ನಾ ಹೇಳಿದ್ನಲ್ಲ, ಎಲ್ಲರೂ ಒಂದೊಂದು ಕಾರ್ಯವನ್ನು ನಿಭಾಯಿಸಿದ್ದೀರಿ, ಎಲ್ಲ ವಿಷಯಗಳು ತಮಗೆ ಗೊತ್ತಿದ್ದಾವೆ. ನಾವು ನೀವೆಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ಇನ್ನೊಂಚೂರು ಮಹತ್ವಪೂರ್ಣವಾಗಿ ಯಶಸ್ವಿಗೊಳಿಸಿ ಈ ವರ್ಷದ ಜಾತ್ರೆ ಅದು ಇನ್ನೆಂದೂ ಮರೆಯಲಾರದಂಥ ಬಂಗಾರದ ಅಕ್ಷರದಲ್ಲಿ ಬರೆದಿಡುವಂಥ ಜಾತ್ರೆ ಮಾಡಿದ್ವಿ ಅನ್ನುವ ಸಂತೋಷದಿಂದ ನಾವೆಲ್ಲರೂ ಮನೆ ಕಡೆಗೆ ತೆರಳೋಣ ಅನ್ನುವಂಥದ್ದು. ಅಲ್ಲಿ ಮಠದಲ್ಲಿ ಇನ್ನೂ ಪ್ರಸಾದದ ವ್ಯವಸ್ಥೆ ಇದೆ, ಯಾರು ಪ್ರಸಾದ ಮಾಡಿಲ್ಲ, ಪರಸ್ಥಳದಿಂದ ಬಂದಂಥವ್ರು ಯಾರು ಪ್ರಸಾದ ಮಾಡ್ತೀನಿ ಅಂತೀರಿ, ಮಠಕ್ಕೆ ಹೋಗಿ ಪ್ರಸಾದ ಮಾಡ್ಕೊಂಡು ಬಂದು ಮತ್ತೆ ನಾವು ಈ ನಾಟಕೋತ್ಸವವನ್ನು ನೋಡೋಣ. ಒಂದ್ಸಾರಿ ನಾವು ಹಿಂಗೆ ಪಣ ತೊಡೋಣ, ನಮ್ಮೂರಿನ ಕಲಾಭಿಮಾನಿಗಳು ಈ ನಾಟಕವನ್ನು ಮಾಡಿದ್ದಾರೆ, ಬೇರೆ ಊರಿನಿಂದ ಕಲಾಭಿಮಾನಿಗಳು ಅದಕ್ಕೆ ಸಂಗೀತ ಸಾಥನ ನೀಡೋದಕ್ಕೆ ಬಂದಿದ್ದಾರೆ, ಹೆಂಗೋ ಹುಗ್ಗಿ ಹೋಳಿಗೆ ಊಟ ಮಾಡ್ಕೊಂಡು ಬಂದಿದ್ದೇವೆ, ಗಟ್ಟಿಯಾಗಿ ನಾಟಕ ಮುಗಿಯೋವರೆಗೂ ಕುಂತು ನೋಡೇ ಹೋಗ್ತೀವಿ ಅಂತ ತಾವೆಲ್ಲರೂ ನನಗೆ ಒಂದ್ಸಾರಿ ಜೋರಾಗಿ ಚಪ್ಪಾಳೆ ತಟ್ಟಿ ನನಗೆ ತಾವೆಲ್ಲ ಸೂಚನೆ ಕೊಡ್ತೀರಿ ಹಾಗೆ ಅಂತ ಹೇಳ್ತಾ ನಾವು ನೀವೆಲ್ಲರೂ ಒಳ್ಳೆ ರೀತಿಯಿಂದ ನಾಟಕ ನೋಡೋಣ, ಅದರಲ್ಲಿರ್ತಕ್ಕಂಥ ಒಳ್ಳೆಯ ವಿಚಾರಗಳನ್ನು ಕೇಳೋಣ. ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ವೇದಿಕೆ ಮೇಲಿದ್ದಂಥವರಿಗೆ ಧನ್ಯವಾದಗಳನ್ನು ಹೇಳಿ, ಸಂಘಟಕರಿಗೆ, ನಮ್ಮ ನಿರೂಪಕರಿಗೆ, ಕಲಾಭಿಮಾನಿಗಳಿಗೆ ತಮ್ಮೆಲ್ಲರಿಗೂ ಧನ್ಯವಾದ. ಮತ್ತೊಮ್ಮೆ ಸಿಗೋಣ. ಶರಣು ಶರಣಾರ್ಥಿ. ಇದರ ಮಧ್ಯದಲ್ಲಿ ಒಂದು ವಿಷಯ ಹೇಳಲೇಬೇಕು. ನಮ್ಮ ಸಂಗೀತ ಮಾಸ್ತರ್ ಬಂದಾರ, ಬರೀ ಸಂಗೀತ ಮಾಸ್ತರ್ ಅಷ್ಟೇ ಬಂದಿಲ್ಲ, ಅವರ ಪತ್ನಿ ಬಂದಿದ್ದಾರೆ, ಅಂದರೆ ದಂಪತಿಗಳ ಸಮೇತವಾಗಿ ಬಂದಿದ್ದಾರೆ. ಅವರು ಇನ್ಮೇಲೆ ನಮ್ಮೂರಿನ ಸಂಗೀತ ಮಾಸ್ತರು ಜೊತೆಗೆ ನಾಟಕ ಮಾಸ್ತರಾಗಿರ್ತಾರೆ. ಆ ದಂಪತಿಗಳಿಗೆ ಒಂದ್ಸಾರಿ ಜೋರಾಗಿ ಚಪ್ಪಾಳೆ ತಟ್ರಿ ಅನ್ನುವಂಥದ್ದು. ಜೊತೆಗೆ ಅವ್ರ ಟೀಮ್ ಎಲ್ಲ ಇದೆ, ಅವರಿಗೂ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿ.